ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025 ಸೆಪ್ಟೆಂಬರ್ ತಿಂಗಳಿನ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ ತಮಗೆಲ್ಲರಿಗೂ ತಿಳಿದೇ ಇದೆ. ರಾಷ್ಟ್ರೀಯ ವಾಹಿನಿಯಲ್ಲಿ ನನ್ನ ಜ್ಯೋತಿಷ್ಯ ಕಾರ್ಯಕ್ರಮ ಬರ್ತಾ ಇದೆ. ಸೊ ಹಾಗಾಗಿ ಅಲ್ಲೂ ವೀಕ್ಷಣೆ ಮಾಡಿ, because ನಿಮಗೆ ಎವ್ರಿ ಡೇ ಜ್ಯೋತಿಷ್ಯ ಸಿಗತ್ತೆ ಮತ್ತು ಪ್ರತಿನಿತ್ಯ ನೀವು ಏನೇನು ಪರಿಹಾರಗಳನ್ನ ಮಾಡ್ಕೋಬಹುದು ಅಥವಾ ನಿಮ್ಮ ಜೀವನವನ್ನು ಎವ್ರಿ ಡೇ ಹೇಗೆ ಬೆಟರ್ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ಅಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಈಗ ಕನ್ಯಾ ರಾಶಿಗೆ ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. 12, 13, 14, 18, 19, 22, 23, 24. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸೆಪ್ಟೆಂಬರ್ ತಿಂಗಳಿನಲ್ಲಿ ಕನ್ಯಾ ರಾಶಿಗೆ ಲಕ್ಕಿಯೆಸ್ಟ್ ಡೇಟ್ಗಳು 12, 13, 14, 18, 19, 22, 23, 24. ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್. ಈ ಡೇಟ್ಗಳ ಆಧಾರದ ಮೇಲೆ ನಿಮ್ಮ ಕೆಲಸ ಕಾರ್ಯವನ್ನು ಸಕ್ಸಸ್ಫುಲ್ ಮಾಡ್ಕೊಳ್ಳಿ. ಇನ್ನು ಗ್ರಹಸ್ಥಿತಿಗಳು ಏನೇನು ಚೇಂಜ್ ಆಗತ್ತೆ ಅಂತ ಕೇಳಿದ್ರಿ, ಕಮೆಂಟ್ಸ್ಗಳಲ್ಲಿ ಕಾಲ್ ಮಾಡಿದವರು ಕೇಳಿದ್ರಿ. ಹಾಗಾಗಿ ಉಳಿದ ಎಲ್ಲ ರಾಶಿಗಳಿಗೂ ಗ್ರಹಸ್ಥಿತಿಗಳನ್ನ ಹೇಳ್ತಾ ಹೋಗ್ತೇನೆ. ಮಿಥುನ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು, ಕನ್ಯಾ ರಾಶಿಯಲ್ಲಿ ರವಿ ಬುಧ, ಹಾಗೂ ತುಲಾ ರಾಶಿಯಲ್ಲಿ ಕುಜ, ಕುಂಭ ರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ. ಇದು ಒಟ್ಟಾರೆಯಾಗಿ ಮ್ಯಾಕ್ಸಿಮಮ್ ಇರ್ತಕ್ಕಂತಹ ಗ್ರಹಗಳ ಚಲನೆ. 13ನೇ ತಾರೀಕು ತುಲಾ ರಾಶಿಗೆ ಕುಜನ ಪ್ರವೇಶವಾಗತ್ತೆ. 14ನೇ ತಾರೀಕು ಸಿಂಹರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ. 15ನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗತ್ತೆ. 17ನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವಾಗತ್ತೆ. ಇದು ಗ್ರಹಗಳ ಚಲನೆ. ಹಾಗಾದರೆ ಈ ಗ್ರಹಗಳ ಚಲನೆಯ ಆಧಾರದ ಮೇಲೆ ಪರ್ಫೆಕ್ಟ್ ನಿಮಗೊಂದು ಭವಿಷ್ಯ ಹೇಳಬೇಕು, ಅದು ನಿಮ್ಮ ಜೀವನದಲ್ಲಿ ನಡಿಬೇಕು. ಹಾಗಾದರೆ ಕನ್ಯಾ ರಾಶಿಯವರ ಮಾಸ ಭವಿಷ್ಯದಲ್ಲಿ ಏನೇನು ನಿಮಗೆ ಫಲಗಳು ಸಿಗತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚು ಸಂತೋಷದಾಯಕವಾದಂತಹ ವಿಚಾರಗಳು ಈ ತಿಂಗಳಲ್ಲಿ ನಡೆಯುತ್ತೆ. ಅಂದರೆ ನೀವೇನೇನು ಬಯಸ್ತೀರೋ ವಸ್ತುಗಳ ಖರೀದಿ ಇರ್ಬೋದು, ನಿಮ್ಗೆ ಇಷ್ಟವಾದ ವಿಚಾರಗಳಿರ್ಬೋದು, ಯಾರನ್ನೋ ಭೇಟಿ ಮಾಡೋದಿರ್ಬೋದು, ಯಾವುದೋ ಕ್ಷೇತ್ರಕ್ಕೆ ಹೋಗುವಂಥದ್ದಿರ್ಬೋದು, ಇದೆಲ್ಲವೂ ಕೂಡ ಸಂತೋಷವನ್ನು ತಂದುಕೊಡುತ್ತೆ. ಓವರ್ ಆಲ್ ನಿಮಗೆ ಪರ್ಸಂಟೇಜ್ ವೈಸ್ ಕನ್ಯಾ ರಾಶಿಯವರಿಗೆ ಮ್ಯಾಕ್ಸಿಮಮ್ ಸಂತೋಷಗಳೇ ಇರುತ್ತೆ. ಮತ್ತು ಕನ್ಯಾ ರಾಶಿಯವರಿಗೆ ಸಾಲ ಮರುಪಾವತಿ ಮಾಡ್ತಕ್ಕಂತಹ ಸಾಧ್ಯತೆಗಳು, ಯಾರು ಫೈನಾನ್ಷಿಯಲ್ ಕ್ರೈಸಿಸ್ ಅನ್ನು ಅನುಭವಿಸ್ತಾ ಇದ್ದೀರೋ ಅವರಿಗೆ ಸಾಲ ಮರುಪಾವತಿ ಮಾಡ್ತಕ್ಕಂತಹ ಸುಯೋಗ ಕೂಡ ಇದೆ. ಎಕನಾಮಿಕಲ್ ಗ್ರೋತ್ ಆಗತ್ತೆ, ಆರ್ಥಿಕ ಅಭಿವೃದ್ಧಿಯನ್ನು ಕಂಡುಕೊಳ್ತೀರಿ. ಆ್ಯಂಡ್ ಅನುಕೂಲ, ನೀವೇನೇನು ಅನುಕೂಲ ಬಯಸ್ತಾ ಇರ್ತೀರೋ ಉದ್ಯೋಗದಲ್ಲೋ ವ್ಯವಹಾರದಲ್ಲೋ ಮನೆಯಲ್ಲೋ ಒಂಚೂರು ಅನುಕೂಲ ಆಗ್ಬಿಟ್ರೆ ನಾನು ನನ್ನ ಲೈಫನ್ನು ಬೆಟರ್ ಮಾಡ್ಕೊಳ್ತೀನಿ ಅಂತ ಏನು ಯೋಚನೆ ಇದೆಯೋ ಆ ಎಲ್ಲ ಅನುಕೂಲಗಳು ಸಿಗ್ತಕ್ಕಂತಹ ಯೋಗ.
ಮತ್ತು ಪ್ರೀತಿ ವೃದ್ಧಿ ಆಗತ್ತೆ. ಅದು ಮನೆಯಲ್ಲಿರ್ಬೋದು, ಗಂಡ ಹೆಂಡತಿಯರಲ್ಲಿರ್ಬೋದು, ಪ್ರೇಮಿಗಳಲ್ಲಿರ್ಬೋದು. ಉದ್ಯೋಗ ಕ್ಷೇತ್ರದಲ್ಲಿ ಯಾರೋ ನಿಮ್ಮ ಮೇಲೆ ಒಂದು ಕಾಳಜಿಯನ್ನು ತೋರಿಸ್ತಕ್ಕಂಥದ್ದು ನಥಿಂಗ್ ಬಟ್ ಪ್ರೀತಿನೇ. ಹಾಗಾಗಿ ಪ್ರೀತಿ ಅಂದರೆ ಕೇವಲ ಗಂಡು ಹೆಣ್ಣಿನ ಮಧ್ಯೆ ಉಂಟಾಗುವಂತಹ ಪ್ರೀತಿ ಅಲ್ಲ, ನಿಮ್ಮನ್ನು ತುಂಬ ಆತ್ಮೀಯವಾಗಿ ಗೌರವಿಸ್ತಕ್ಕಂಥದ್ದು, ಮಾತನಾಡಿಸ್ತಕ್ಕಂಥದ್ದು, ನಿಮ್ಮ ಆರೈಕೆ, ಕೇರಿಂಗನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಕನ್ಯಾ ರಾಶಿಗೆ ಹೆಚ್ಚಿದ್ದಾವೆ. ತೊಂದರೆ ನಿವಾರಣೆ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು ಅಂದರೆ, ತೊಂದರೆ ಅನ್ನುವಂಥದ್ದು ಈಗ ನೀವು ಯಾವುದೋ ಕೆಲಸ ಮಾಡ್ತಾ ಇರ್ತೀರಿ, ಅಲ್ಲೇನೋ ನಿಮ್ಮ ಕೆಲಸದ ಪೊಸಿಷನ್ಗೆ, ನಿಮ್ಮ ಡೆಸಿಗ್ನೇಷನ್ಗೆ ತೊಂದರೆ ಬರುವಂತಹ ಸಾಧ್ಯತೆಗಳು ಅಥವಾ ಬಂದಿರುವಂತಹ ಸಾಧ್ಯತೆಗಳಿದ್ರೆ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು, ಹರ್ಡಲ್ಸ್ ಅಂತ ಹೇಳ್ತೀವಿ, ಆ ಹರ್ಡಲ್ಸನ್ನು ನಿವಾರಣೆ ಮಾಡಿಕೊಂಡು ಈಚೆ ಬರುವಂತಹ ಸುಯೋಗ ನಿಮ್ಮದಾಗತ್ತೆ. ಭೂಮಿಗೆ ಏನೋ ತೊಂದರೆ ಆಗಿದೆ, ಡಾಕ್ಯುಮೆಂಟ್ಸಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅಥವಾ ವ್ಯವಹಾರದಲ್ಲಿ ಏನೋ ತೊಂದರೆ ಆಗಿದೆ, ಸಾಲ ಮಾಡ್ಕೊಂಡಿದ್ದೀನಿ, ಇದೆಲ್ಲ ತೀರಿಸಿ ಹೊರಗೆ ಬರುವಂತಹ ಸುಯೋಗ, ತೊಂದರೆಯನ್ನು ನಿವಾರಣೆ ಮಾಡಿಕೊಳ್ತಕ್ಕಂತಹ ಸುಯೋಗ ಇದೆ. ಆಸ್ ವೆಲ್ ಆಸ್ ಭಕ್ತಿ ವೃದ್ಧಿ ಆಗತ್ತೆ. Because September ತಿಂಗಳು ಅಂದ ತಕ್ಷಣವೇ ಗೌರಿ ಗಣೇಶನ ಹಬ್ಬ ಇದೆ ಮತ್ತು ಪಕ್ಷಿಮಾಸ. ಸೊ ಹಾಗಾಗಿ ಪಕ್ಷಮಾಸದಲ್ಲಿ ನಿಮ್ಮ ಕುಲದ ಹಿರಿಯರು ಅಂದರೆ ಪಿತೃದೇವತೆಗಳು ಯಾರ್ಯಾರ ಕಾಲವಾಗಿದ್ದಾರೋ ಅವರ ಆರಾಧನೆ ಮಾಡ್ತೀರಿ ಮತ್ತು ಗೌರಿ ಗಣೇಶನ ಹಬ್ಬದಲ್ಲಿ ಗಣೇಶನ ಪೂಜೆಯನ್ನು ಮಾಡಿ ಭಕ್ತಿದಾಯಕವಾದಂತಹ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಆ ಸುಯೋಗ ನಿಮ್ಮಲ್ಲಿದೆ. ಆ್ಯಂಡ್ ಸ್ಪಷ್ಟತೆ ಇರುತ್ತೆ ನಿಮ್ಮಲ್ಲಿ, ಒಂದು ಫೋಕಸ್ಡ್ ಆಗಿರ್ತೀರಿ. ನೀವು ಯಾವಾಗಲೂ ಹೇಳ್ತೀರಿ, ಉದಾಹರಣೆ ಮಕ್ಕಳಿದ್ರೆ ಏನೂ ಓದಲ್ಲ ಅಥವಾ ಅವ್ರಿಗೇನು ಆ್ಯಂಬಿಷನ್ನೇ ಇಲ್ಲ ಅನ್ನೋ ಥರದಲ್ಲಿ ಇದ್ದಾರೆ ಅಂತ ಸ್ವಲ್ಪ ಕೆಲವೊಮ್ಮೆ ದೂಷಣೆ ಮಾಡ್ತಾ ಇರ್ತೀರಿ. ಆ ಥರದ್ದು ದೂರವಾಗತ್ತೆ. ಯಾರು ಉದ್ಯೋಗ ಹುಡುಕ್ತಾ ಇದ್ದಾರೋ ಅಥವಾ ಯಾರು ಓದ್ತಾ ಇದ್ದಾರೋ, ಯಾರು ಕೆಲಸ ಮಾಡ್ತಾ ಇದ್ದಾರೋ, ಫಸ್ಟ್ ಆಫ್ ಆಲ್ ಯಾರು ಲೇಜಿ ಆಗಿದ್ದಾರೋ ಅವರಿಗೆ ಒಂದು ಫೋಕಸ್ಡ್ ಲೈಫ್ ಸಿಗುತ್ತೆ. ಸ್ಪಷ್ಟತೆ ಅನ್ನುವಂಥದ್ದು ತುಂಬ ಕ್ಲಿಯರ್ ಆಗಿರುತ್ತೆ. ಮತ್ತು ಪ್ರಶಂಸೆಯನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಅಂತಂದರೆ ನೀವು ಮಾಡುವಂತಹ ಕೆಲಸಕ್ಕೆ ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳಿಗೆ ಒಂದಷ್ಟು ಗ್ರೋತ್, ಯಶಸ್ಸು, ಸಕ್ಸಸ್ಫುಲ್ ಆಗಿರ್ತಕ್ಕಂತಹ ಲೈಫನ್ನು ಲೀಡ್ ಮಾಡ್ಕೊಳ್ತೀರಿ. ಪ್ರಶಂಸೆ, ಗೌರವಕ್ಕೆ ಪಾತ್ರರಾಗ್ತೀರಿ. ಆ್ಯಂಡ್ ನಿಮಗೆ ನೀವು ಪ್ರಯತ್ನ ಮಾಡುವಂತಹ ಕೆಲಸಗಳಿಗೆ ಯಶಸ್ಸು ಸಿಗತ್ತಾ? ಉದಾಹರಣೆ, ಉದ್ಯೋಗ ಹುಡುಕ್ತಾ ಇದ್ದೀರಿ, ಸಕ್ಸಸ್ ಆಗತ್ತಾ? ಅಥವಾ ಯಾವುದೋ ವ್ಯವಹಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅಲ್ಲಿ ಲಾಭ ಆಗತ್ತಾ ಅಂತ ಕೇಳಿದ್ರೆ 100% ಸಕ್ಸಸ್ಫುಲ್ ಲೈಫು, ಯಶಸ್ಸು ಅನ್ನುವಂಥದ್ದು ನಿಮ್ಮದಾಗತ್ತೆ. ಆ್ಯಂಡ್ ತುಂಬ ಕಾನ್ಫಿಡೆಂಟ್ ಆಗಿರ್ತೀರಿ ಮತ್ತು ತುಂಬ ಕೇರಿಂಗಲ್ಲಿ ಇರ್ತೀರಿ, ಅಂದರೆ ಕೇರ್ಫುಲ್ ಆಗಿರ್ತೀರಿ. ಯಶಸ್ಸು ಸಿಗಲೇಬೇಕು, ಜಯ ಸಿಗಲೇಬೇಕು, ಯಾವ ಕಾರಣಕ್ಕೂ ತಪ್ಪು ನಿರ್ಧಾರ, ತಪ್ಪು ಮಾತುಗಳು, ತಪ್ಪು ನಡವಳಿಕೆ ಇಲ್ಲದೆ ಇದ್ದ ಹಾಗೆ ಜೀವನ ಮಾಡ್ತೀನಿ ಅನ್ನುವಂತಹ ಒಂದು ಆಸೆ, ಆಸಕ್ತಿ ನಿಮ್ಮಲ್ಲಿರುತ್ತೆ. ಆ್ಯಂಡ್ ವೃದ್ಧಿ ಆಗತ್ತೆ. ಶೇರ್ ಮಾರ್ಕೆಟು, ಇನ್ಶೂರೆನ್ಸು, ಇನ್ವೆಸ್ಟ್ಮೆಂಟ್ಗಳಲ್ಲಿ ಏನೇನು ಹೂಡಿಕೆ ಮಾಡಿರ್ತೀರೋ ಅದೆಲ್ಲವೂ ಕೂಡ ವೃದ್ಧಿ ಆಗ್ತಕ್ಕಂಥದ್ದು, ಅಂದರೆ ಗೇನ್ ಆಗ್ತಕ್ಕಂಥದ್ದು, ಡಬಲ್ ಆಗುವಂತಹ ಸುಯೋಗಗಳು ನಿಮ್ಮಲ್ಲಿದ್ದಾವೆ. ಉಡುಗೊರೆ ಸಿಗ್ತಕ್ಕಂತಹ ಸುಯೋಗ ನಿಮ್ಮಲ್ಲಿದೆ ಕನ್ಯಾ ರಾಶಿಗೆ. ಯಾರೋ ಬಂದು ನಿಮ್ಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಹಣ ಬರ್ತಕ್ಕಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ವಸ್ತುಗಳು ಬರ್ತಕ್ಕಂಥದ್ದು, ಚಿಕ್ಕ ವಸ್ತುವಿನಿಂದ ದೊಡ್ಡ ವಸ್ತುವಿನವರೆಗೆ ನಿಮಗೆ ಸಂತೋಷವನ್ನು, ಮುದವನ್ನು ನೀಡುವಂತಹ ವಸ್ತುಗಳ ಪ್ರಾಪ್ತಿ ಮಾಡಿಕೊಳ್ತಕ್ಕಂತಹ ಸುಯೋಗ ಕನ್ಯಾ ರಾಶಿಯವರಿಗಿದೆ. ಇದಿಷ್ಟು ನಿಮ್ಮ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಮಾಸ ಭವಿಷ್ಯ. ಹಾಗಾದರೆ ನನ್ನ ಜನ್ಮಜಾತಕದ ಆಧಾರದ ಮೇಲೆ ಏನು ಬರುತ್ತೆ ಅನ್ನುವಂಥದ್ದು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅದನ್ನು ತಿಳ್ಕೋಬೇಕು ಅಂದರೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ. ಉತ್ತಮವಾದಂತಹ ಜೀವನ ನಿಮ್ಮದಾಗತ್ತೆ. ಇದು ಭರವಸೆ ಅಲ್ಲ, ಇದು ನಂಬಿಕೆ. ಹಾಗಾಗಿ ಒಳ್ಳೆಯ ಜೀವನ ಪ್ರಾಪ್ತವಾಗಲಿ, ಸದಾ ಸಂತೋಷವಾಗಿರಿ, ನಗ್ತಾ ಇರಿ ಅನ್ನುವಂತಹ ಮಾತನ್ನು ಹೇಳ್ತಾ ಸೆಪ್ಟೆಂಬರ್ 2025 ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.